ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಬಹಳ ವಿಶೇಷವಾಗಿರ್ತಕ್ಕಂತಹ ಸಮಯ, ಶ್ರಾವಣ ಮಾಸ, ಕೊನೆಯ ಪ್ರದೋಷ ಇವತ್ತು. ಪ್ರದೋಷ ಕಾಲದಲ್ಲಿ ಯಾರು ಶಿವನ ಪೂಜೆಯನ್ನು ಮಾಡ್ತಾರೋ ಅವರ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾಳೆ ಪುಷ್ಯ ನಕ್ಷತ್ರ ಗುರುವಾರ ಬಂದಿದೆ. ಗುರು ಪುಷ್ಯ ಯೋಗ ಅಂತ ಹೇಳ್ತಾರೆ. ಪುಷ್ಯಮಿ ನಕ್ಷತ್ರ ಗುರುವಾರ ಬಂದಾಗ ಯಾವುದೇ ವಿಧವಾದ ಸತ್ಕಾರ್ಯಗಳನ್ನು ಮಾಡಿದ್ರೆ, ಸತ್ಸಂಕಲ್ಪಗಳನ್ನು ಮಾಡಿಕೊಂಡ್ರೆ, ಹಾಗೆ ನಮ್ಮ ಒಂದು ಮಂತ್ರ ಉಪದೇಶಗಳನ್ನು ನಾವು ಪಡ್ಕೊಂಡ್ರೆ ಅತ್ಯುನ್ನತವಾದ ಒಂದು ಯೋಗ ನಮ್ಮದಾಗತ್ತೆ ಅಂತ ಹೇಳಿ ಶಾಸ್ತ್ರವಾಕ್ಯ. ಅಂತೆ ಪ್ರಕಾರವಾಗಿ ನಾಳೆ ಪುಷ್ಯಮಿ ನಕ್ಷತ್ರ ಗುರುವಾರ ಬಂದಿರೋದ್ರಿಂದ ಈ ಗುರು ದೋಷಗಳು ಯಾರಿಗಿರುತ್ತೆ, ಗುರು ಬಲ ಯಾರಿಗಿಲ್ಲ, ಆ ರೀತಿಯಾದ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇರತಕ್ಕಂಥವ್ರು, ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಇಲ್ಲದೆ ಇದ್ರೆ, ಇನ್ನು ಹಿರಿಯರಾಗಿರೋರು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು ಹೆಚ್ಚಾಗ್ತಾ ಇದೆ ಅಂದರೆ, ಯಾವುದೋ ಒಂದು ಮನೆ ಮಾರಾಟ ಮಾಡಬೇಕು ಅಂತ ಹೋದರೆ ಅಲ್ಲಿ ಅಡೆತಡೆ, ಯಾವುದಾದ್ರೂ ಒಂದು ಸೈಟು ಜಮೀನು ನಾವು ಪಡ್ಕೋಬೇಕು ಅಂದರೆ ಅಲ್ಲಿ ಅಡೆತಡೆ ಆಗುವಂಥದ್ದು, ಇರುವಂತಹ ಜಾಗಗಳಲ್ಲಿ ಅನೇಕ ವಿಧವಾದ ಬಾಧೆಗಳಾಗ್ತಾ ಇದ್ರೆ ನಾಳೆ ಗುರುವಾರ ಗುರುವಿನ ಸನ್ನಿಧಿಗೆ ಜೇನುತುಪ್ಪ ಮತ್ತು ನಿಮ್ಮ ಕೈಲಾದಂತಹ ಡ್ರೈ ಫ್ರೂಟ್ಸ್ ಅಂತ ಹೇಳ್ತಾರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಕಲ್ಸಕ್ಕರೆ ಇತ್ಯಾದಿ ಪದಾರ್ಥಗಳನ್ನು ನೀವು ಗುರು ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ, ಚಾತುರ್ಮಾಸ ವ್ರತ ಬೇರೆ ನಡೀತಾ ಇದೆ, ತ್ರಯೋದಶಿ ಗುರುವಾರ ಪುಷ್ಯಮಿ ನಕ್ಷತ್ರ ಬಂದಿರುತ್ತೆ, ಬಹಳ ಒಳ್ಳೆಯ ಪರಿವರ್ತನೆಯ ಯೋಗವನ್ನ ಕೊಡುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಹಾಗೆ ಈ ರೀತಿಯಾದ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಪ್ರತಿ ಅಮಾವಾಸ್ಯೆಯಲ್ಲಿ ನಮ್ಮ ಆಶ್ರಮದಲ್ಲಿ ನಡೆಯತಕ್ಕಂತಹ ದಶಭುಜ ಮಹಾಲಕ್ಷ್ಮಿ ಹೋಮ. ಈ ವರ್ಷ ಈ ಶ್ರಾವಣ ಮಾಸ ಶನಿವಾರ ಬಂದಿದೆ, ಅಮಾವಾಸ್ಯೆ, ಶನಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಶನೈಶ್ಚರನಿಗೆ ಬಹಳ ಪ್ರೀತವಾಗಿರತಕ್ಕಂತಹ ದಿನ ಶನಿವಾರ, ನಿಮಗೆ ಗೊತ್ತಿದೆ. ಆ ಶುಭ ಸಂದರ್ಭದಲ್ಲಿ ಅಮಾವಾಸ್ಯೆ ಬಂದಿರುವಂಥದ್ದು ಕೂಡ ಬಹಳ ವಿಶೇಷ. ಈ ಸಂದರ್ಭದಲ್ಲಿ ಬಂದು ಎಲ್ಲರೂ ಭಾಗವಹಿಸಿ ಬಹಳ ವಿಶೇಷವಾಗಿರತಕ್ಕಂತಹ ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಭಾಗವಹಿಸಿ ಮಹಾಲಕ್ಷ್ಮಿಯ, ಸದ್ಗುರು dattatreya ರ, ವನದುರ್ಗಾ ಮಾತೆಯ ಪೂರ್ಣ ಕೃಪಾಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ವ್ರತ ಆದ ಮೇಲೆ ಬರ್ತಾ ಇರತಕ್ಕಂತಹ ಮೊದಲನೆಯ ಅಮಾವಾಸ್ಯೆ. ಮಹಾಲಕ್ಷ್ಮಿ ತಾಯಿ ಮನೆಯಲ್ಲಿ ನೆಲೆಸೋದಕ್ಕೆ ಸಾಕಷ್ಟು ಪೂಜೆಗಳನ್ನು ಹೇಳಿಕೊಟ್ಟಿದ್ದೆ. ಸುಮಾರು ಜನ ಅದನ್ನು ಮಾಡ್ತಾ ಇದ್ದೀರಿ ಅಂತ ನಂಬಿದ್ದೀನಿ. ಆ ರೀತಿ ಮಾಡಿಕೊಂಡು ಅಮಾವಾಸ್ಯೆಯಲ್ಲಿ ಬಂದು ಇಲ್ಲಿ ದತ್ತನ ಪ್ರಸಾದವನ್ನು ಸ್ವೀಕಾರ ಮಾಡಿ ಗುರು ಅನುಗ್ರಹದಿಂದ ಮನೆಯಲ್ಲಿ ಮಹಾಲಕ್ಷ್ಮಿಯ ದಿವ್ಯ ಸಾನ್ನಿಧ್ಯವನ್ನು ಪಡ್ಕೊಂಡು ಸದಾಕಾಲ ಸುಖ ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸುವಂತೆ ನಿಮಗೆಲ್ಲರಿಗೂ ಕೂಡ ಆ ಗುರುನಾಥರು ಆಶೀರ್ವದಿಸಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ನನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.